ನಮಸ್ತೆ ಕರ್ನಾಟಕ. ತುಳಸಿಗೆ ಅವನ ತೀರ ಸಮೀಪ ಮನಸ್ಸಲ್ಲಿ ಇದ್ದ ಪ್ರೇಮವನ್ನು ಕೆಣಕಿತ್ತು. ಅವನ ಕಣ್ಣುಗಳನ್ನೇ ನೋಡ್ತಿದ್ದವಳ ಕಣ್ಣಿನಿಂದ ಕಣ್ಣೀರು ಹರಿತಿತ್ತು. ಅವನನ್ನು ದೇವರಂತೆ ಆರಾಧಿಸ್ತಿದ್ದವಳ ಮುಂದೆ ದೇವರೇ ನಿಂತ್ಕೊಂಡಾಗ ಮನಸ್ಸಿನ ಪ್ರೇಮಗಂಗೆ ಕೆನ್ನೆ ಮೇಲೆ ಹರಿದು ಅವಳ ಪ್ರೀತಿಯ ಆಳ ಅದೆಷ್ಟು ದೊಡ್ಡದು ಎಂದು ತೋರಿಸಿತ್ತು. ಅವನು ಅವಳ ಕಣ್ಣುಗಳನ್ನು ಮೃದುವಾಗಿ ಒರೆಸಿದವನು, ಚಿನ್ನ ಯಾಕೆ ಹೀಗೆ ಮಾಡ್ತಿದ್ಯಾ? ಬಂದಾಗಿಂದ ನೋಡ್ತಿದ್ದೀನಿ, ಹೇಳು ಪ್ಲೀಸ್ ಕಣೆ, ಮದುವೆ ಆಗೋಣ. ನೀನಿಲ್ಲೇ ಹೇಳಿದರೆ ತಾಳಿ ಕಟ್ತೀನಿ. ನನ್ನ ಈ ರೀತಿ ದೂರ ಮಾಡಬೇಡ ತುಳಸಿ. ಅವನು ಯಾರದ್ರ ಜೊತೆ ಹಾಗೆಲ್ಲ ಮಾತಾಡೋದು ನಂಗೆ ಇಷ್ಟ ಆಗಲ್ಲ. ಅವನು ನಿನ್ನ ಮುಟ್ಟಿದ್ರೆ ನನಗೆ ನೋವಾಗುತ್ತೆ ತುಳಸಿ ಎಂದು ಹೇಳ್ತಿದ್ದವನ ಕೈ ಎತ್ತಿ ಬಿಸಾಕಿದ್ಲು. ಕೋಪದಲ್ಲಿ ದೂರ ಸರಿದವಳು, ಹ್ಞೂ ಬಾವ, ಅವನೇ ಮುಂದೆ ನನ್ನ ಸಂಪೂರ್ಣವಾಗಿ ಮುಟ್ಟೋನು, ನಾನು ಅವನನ್ನೇ ಮದುವೆ ಆಗೋದು ಎಂದವಳ ಕಪಾಳಕ್ಕೆ ಕೇಶವ ಕೋಪದಲ್ಲಿ ಬೀಸಿ ಹೊಡೆದಿದ್ದ. ಹಾಗಾದರೆ ನನ್ನ ಜೊತೆ ಪ್ರೀತಿಯಿಂದ ಇದ್ದದ್ದು ಎಲ್ಲ ಸುಳ್ಳ? ಪ್ರೀತಿ ನಾಟಕ ಯಾಕಾಡ್ದೆ ಹೇಳು ಹೇಳು ಎಂದು ಕೂಗಿದವನ ನೋಡಿ ತುಳಸಿ ನಗುತ್ತಾ, ಹೇ ಬಾವಾ, ಏನಾಗಿದೆ ನಿಮಗೆ? ಆಗ ನಾನು 12 ವರ್ಷದ ಕೂಸು, ನನಗೆ ಆಗ ಈ ಪ್ರೀತಿ ಪ್ರೇಮ ಏನೂ ಅರ್ಥ ಆಗ್ಬೇಕು ಹೇಳಿ ಬಾವಾ? ನೀನು ತಿಳಿದವನು, ನನಗಿಂತ ಹೆಚ್ಚು ಓದಿದವನು, ನನ್ನ ಜೊತೆ ಕೈ ಕೈ ಹಿಡಿದು ಓಡಾಡಿದರೆ ಅದು ಪ್ರೀತಿನಾ? ಈಗ ನನಗೆ ಚೆನ್ನಾಗಿ ಬುದ್ಧಿ ಬಂದಿದೆ. ಭೈರವನೇ ಇಷ್ಟ ಭಾವ, ಅವನ ಜೊತೆಗೆ ನಾನು ಮದುವೆ ಆಗೋದು. ನನಗೆ ನಿಮ್ಮ ಮೇಲೆ ಒಳ್ಳೆ ಸ್ನೇಹ ಭಾವನೆ ಇದೆ, ಆದರೆ ಪ್ರೀತಿ ಭಾವನೆ ಖಂಡಿತ ಇಲ್ಲ. ನಾನು ಈ ಮನೆ ಮಗಳಾಗಿರ್ತೀನಿ, ಆದರೆ ಸೊಸೆಯಾಗಿ ಊಹು, ಅದು ಸಾಧ್ಯವಾಗದ ಮಾತು. ನನಗೆ ನಿಮ್ಮ ಮೇಲೆ ಪ್ರೀತಿ ಅಂತ ಯಾವುದೂ ಇಲ್ಲ. ನನ್ನ ಭಾವನಾಗಿ ನಿಮ್ಮನ್ನು ಗೌರವಿಸ್ತೀನಿ ಅಷ್ಟೇ. ದಯವಿಟ್ಟು ಕೈ ಮುಗಿತೀನಿ, ಈ ರೀತಿಯ ಹುಚ್ಚಾಟ ಆಡೋದು ನಿಲ್ಲಿಸಿ ಬಾವ ಎಂದು ಕಟುವಾಗಿ ನುಡಿದು ಬಾಗಿಲು ತೆಗೆದು ಹೊರ ಹೋದವಳನ್ನು ನೋಡಿ ಅಲ್ಲೇ ಕುಸಿದು ಕುಳಿತ ಕೇಶವನ ಮನಸ್ಸು ಒಡೆದು ಹೋಗಿತ್ತು. ಹಾಗಾದರೆ ತಾನು ಇಷ್ಟು ದಿನ ಅಷ್ಟೊಂದು ಪ್ರೀತಿಸಿದ್ದ ಹುಡುಗಿ ಇನ್ನೊಬ್ಬರನ್ನ ಇಷ್ಟಪಡ್ತಿದ್ದಾಳೆ. ನನ್ನ ಮೇಲೆ ಅವಳಿಗೆ ಯಾವ ಭಾವನೆಗಳು ಇಲ್ವೇ? ನನ್ನ ಕ್ಷಣ ಕೂಡ ಬಿಟ್ಟು ಇರಲಾರದ ತುಳಸಿನ ಇದು? ಇಲ್ಲ ಇಲ್ಲ, ನನ್ನ ತುಳಸಿ ನೋಡದೆ ತಿಳಿಯುವೆ ಅವಳಿಗೆ ನನ್ನ ಮೇಲೆ ಪ್ರಾಣನೇ ಇದೆ. ಅವಳ ಮಾತಿಗೆ ಮನಸ್ಸು ನೊಂದಿತ್ತು. ಅದೇ ನೋವಿನ ಭಾರದಲ್ಲಿ ಎಲ್ಲರೊಂದಿಗೆ ಮಾತಾಡುತ್ತಾ ಊಟವನ್ನು ಮಾಡಿದ್ದ. ಆಗ ತುಳಸಿಯನ್ನು ನೋಡುತ್ತಾ ಅವಳನ್ನು ತನ್ನ ಹೆಂಡತಿಯ ರೂಪದಲ್ಲೇ ಕಾಣ್ತಿದ್ದ. ಅವಳ ಸೀರೆ ಸೆರಗಿನ ಮರೆಯಲ್ಲಿ ಕಾಣ್ತಿದ್ದ ನಡುವನ್ನು ನೋಡಿದವನ ಮನಸ್ಸು ಮತ್ತೆ ಅವಳನ್ನೇ ಬಯಸಿತ್ತು. ಎಲ್ಲಿಲ್ಲದ ಅವಳ ಅದ್ಭುತ ಸೌಂದರ್ಯ ಅವನನ್ನು ಇನ್ನಷ್ಟು ಸೆಳೀತಿತ್ತು.
ಸಂಜೆ ಹೊತ್ತಿಗೆ ಧರ್ಮಯ್ಯ ಗೌಡರ ಮನೆಯ ಮುಂದೆ ದೊಡ್ಡ ಕಾರ್ ಬಂದು ನಿಂತಿತ್ತು. ರಾಧಾ ಮತ್ತು ಮಂಜುಗೌಡರು ಧರ್ಮಯ್ಯನ ಮನೆಗೆ ತಾಂಬೂಲದ ಜೊತೆಗೆ ಬಂದಿದ್ರು. ರಾಧಾ ನಗರದ ಬೆಡಗಿ, ರೂಪವತಿಯಾದರೂ ನಯ ನಾಜೂಕಿಲ್ಲದ ಹಣದ ದರ್ಪದ ಸೊಕ್ಕಿನ ಹೆಣ್ಣು. ಎಲ್ಲರೂ ಹುಡುಗಿ ಮನೆಯವರನ್ನ ಖುಷಿಯಿಂದ ಸ್ವಾಗತಿಸಿದ್ರು. ಕೇಶವನ ಅಂದ ಚಂದ ನೋಡಿದ ಕೂಡಲೇ ಒಪ್ಕೊಂಡ ರಾಧಾ ತನ್ನ ಅಭಿಪ್ರಾಯ ಹೇಳಿದ್ಲು. ಧರ್ಮಯ್ಯ ಮಗನನ್ನ ಕೇಳಲು ಅವನ ಕಣ್ಣು ಹೊರಗಡೆ ಅಂಗಳದಲ್ಲಿದ್ದ ತುಳಸಿ ಮೇಲಿತ್ತು. ಪುಟ್ಟ ಅರ್ಜುನನ್ನ ಎತ್ಕೊಂಡು ಊಟವನ್ನ ಮಾಡಿಸುತ್ತಾ ನಗ್ತಿದ್ದ ತುಳಸಿಯನ್ನ ನೋಡಿದ ಅಪ್ಪನ ಮಾತಿಗೆ ಎದುರಾಡಲು ಧೈರ್ಯ ಇರಲಿಲ್ಲ. ಅಪ್ಪನಿಗೆ ಇಲ್ಲಿ ಒಪ್ಪಿಗೆ ಎಂದವನ ಕಣ್ಣು ಪೂರ್ತಿ ತುಳಸಿ ಮೇಲೆ. ಅವನ ಮನಸ್ಸಲ್ಲಿ ತುಳಸಿ ಮಾತ್ರ ಇದ್ಲು, ರಾಧಾ ಹೆಸರಿಗಷ್ಟೆ. ಎಲ್ಲರೂ ಖುಷಿಯಿಂದ ಮಾತಾಡುತ್ತಾ ಜಾತಕ ನೋಡಿ ದಿನಾಂಕ ನೋಡಲು ನಾಳೆ ಹೋಗೋಣ ಎಂದು ಮಾತಾಡಿಕೊಂಡ್ರು. ಅಲ್ಲಿಂದ ಎದ್ದು ಹೊರಬಂದವನು ಅರ್ಜುನ್ಗೆ ಊಟ ಮಾಡಿಸ್ತಿದ್ದ ತುಳಸಿಯ ಹತ್ರ ಹೋದ. ಅರ್ಜುನ್ ದಾದಾ ಎನ್ನಲು ಅವನನ್ನು ಎತ್ತಿಕೊಳ್ಳುವ ನೆಪದಲ್ಲಿ ತುಳಸಿಯ ಸೊಂಟಕ್ಕೆ ಕೈ ಹಾಕ್ದವನು ಅವಳ ಬರಿದಾದ ನಡುವನ್ನ ಗಟ್ಟಿಯಾಗಿ ಒತ್ತಿ ಹಿಡಿದು ಮುಟ್ಟುತ್ತಾ ಅವಳ ಕೆನ್ನೆಗೆ ತುಟಿ ತಾಕ್ಸಿದ್ದ. ಬೆಚ್ಚಿ ಬಿದ್ದವಳು ಅವನಿಂದ ದೂರ ಸರಿದು ಮಗುವನ್ನ ಎತ್ಕೊಂಡು ಅಡುಗೆ ಮನೆಗೆ ಬಿರುಸಾಗಿ ನಡೆದು ಹೋದ್ಲು. ಇದನ್ನು ಆಗಷ್ಟೇ ಕೆಲಸದ ಮೇಲೆ ಪಟ್ಟಣಕ್ಕೆ ಹೋಗಿ ಮನೆಗೆ ಒಳಗೆ ಬರ್ತಿದ್ದ ಸೂರ್ಯಪ್ಪ ನೋಡ್ದ. ಕೇಶವನ ಈ ನಡತೆ ಸೂರ್ಯಪ್ಪನಿಗೆ ಇಷ್ಟ ಆಗಲಿಲ್ಲ. ಅಷ್ಟೇ ಆದರೂ ಅವನು ಹುಡುಗ, ಆದರೆ ತುಳಸಿ ಒಂದು ಹೆಣ್ಣು, ಅವಳಿಗೆ ಕೇಶವನಿಂದ ತೊಂದರೆ ಆಗಬಾರ್ದು ಎಂದು ನಿರ್ಧರಿಸ್ದ. ಅದು ಅಲ್ಲದೆ ಅವರಿಬ್ಬರ ಪ್ರೇಮದ ವಿಷಯ ಸೂರ್ಯನಿಗೆ ಗೊತ್ತಿತ್ತು. ಧರ್ಮಯ್ಯ ರಾಧಾನೇ ಈ ಮನೆ ಸೊಸೆ ಎಂದು ಪರಿಚಯಿಸಿದಾಗ ಸೂರ್ಯನಿಗೆ ನೋವಾಗಿತ್ತು. ಈ ವಿಷಯ ಚಂದ್ರನ ಹತ್ರ ಮಾತನಾಡಬೇಕೆಂದು ಯೋಚಿಸಿದವನಿಗೆ ತಿಳಿದಿಲ್ಲ ಚಂದ್ರನಿಗೆ ಇದು ಮೊದಲೇ ಗೊತ್ತೆಂದು. ಕೆಲವು ದಿನಗಳ ನಂತರ ಸೂರ್ಯ ಚಂದ್ರನ ಮನೆಗೆ ಹೋಗಿದ್ದ. ಸಂಜೆ ಹೊತ್ತಿಗೆ ಚಂದ್ರ ಬಾಗಿಲತ್ರ ಕುಳಿತು ತಾನು ಸಾಕಿದ್ದ ನವಿಲುಗಳಿಗೆ ಕಾಳುಗಳನ್ನು ಹಾಕ್ತಿದ್ದ. ಸೂರ್ಯ ಬಂದ ಕೂಡಲೇ ಖುಷಿಯಿಂದ ಒಳಗೆ ಕರೆದು ಮಾತನಾಡುತ್ತಾ ರಾತ್ರಿ ಆದ ಕೂಡಲೇ ಅವನೇ ಬಿಸಿ ಬಿಸಿ ಅಡುಗೆ ಮಾಡಿ ತನ್ನ ಪ್ರೀತಿಯ ಗೆಳೆಯನಿಗೆ ಬಡಿಸಿದ್ದ. ಸೂರ್ಯಪ್ಪ ಊಟ ಮಾಡುತ್ತಾ ಅವನ ಹತ್ತಿರ ಮಾತಿಗಿಳಿದಿದ್ದ. ಚಂದ್ರ, ತುಳಸಿಯನ್ನ ಕೇಶವನಿಗೆ ಮದುವೆ ಮಾಡಿಸೋಣವೇ ಎಂದವನ ಮಾತು ಕೇಳಿ.
ಜೋರಾಗಿ ನಗುತ್ತಾ ಚಂದ್ರ, ಏನು ನೀನು ಹೀಗೆಲ್ಲ ಆಗಕ್ಕಿಲ್ಲ ಸೂರ್ಯ. ಆ MLA ಮಂಜೇಗೌಡರ ಮಗಳು ರಾಧಾ ಜೊತೆ ಮಾವಯ್ಯ ಮದುವೆ ಮಾತುಕತೆ ನಿಶ್ಚಯ ಮಾಡಿದ್ದಾರಲ್ವಾ? ಅದು ಅಲ್ಲದೆ ನಾನು ಈಗಾಗಲೇ ಭೈರವನಿಗೆ ತುಳಸಿಯನ್ನು ಮದುವೆ ಮಾಡಿಸೋದ್ರ ಬಗ್ಗೆ ಮಾತುಕತೆ ಮುಗಿಸಿದ್ದೀನಿ. ಇನ್ನೇನು ಈ ಸಲದ ಬೆಟ್ಟದ ಶಿವಪ್ಪನ ಜಾತ್ರೆಗೆ ತುಳಸಿಗೂ ಮತ್ತು ಭೈರವನಿಗೂ ಮದುವೆ ವಾಲಗ ಓದಿಸ್ಬಿಡೋದೆ ಎಂದು ಹೇಳಿದವನು ಮಾವ ಧರ್ಮಯ್ಯ ಹೇಳಿದ ಮಾತುಗಳನ್ನೆಲ್ಲ ಗೆಳೆಯನ ಬಳಿ ಮುಚ್ಚಿಟ್ಟಿದ್ದ. ಸೂರ್ಯ ಯೋಚಿಸುತ್ತಾ, ಆದರೆ ಕೇಶವ ಮತ್ತು ತುಳಸಿ ಪ್ರೀತಿಸೋದು ಗೊತ್ತಿದ್ದು ಹೀಗೆ ಮಾಡ್ತಿದ್ಯಾ? ನಮ್ಮ ಮನೆಯಲ್ಲಿ ಏನೋ ಕಡಿಮೆ, ಕೇಶವನ ಜೊತೆ ರಾಣಿ ಥರ ಇರ್ತಾಳೆ ನಿನ್ನ ತಂಗಿ ಎಂದವನಿಗೆ ಸತ್ಯ ಗೊತ್ತಿಲ್ಲ. ಚಂದ್ರ ಅವನಿಗೆ ಕೈ ತೊಳೆಯಲು ನೀರು ಕೊಡುತ್ತಾ, ಹ್ಞೂ, ಆ ಮನೆಯಲ್ಲಿ ಏನೂ ಕಡಿಮೆ ಇಲ್ಲ ಕಣೋ, ಆದರೆ ನ್ಯಾಯಕ್ಕೆ ಕಡಿಮೆ ಕಣ್ಲ. ನಾನು ಒಂದು ತಂಗಿನೇ ಅಲ್ಲಿ ಅನುಭವಿಸ್ತಿರೋದು ಸಾಕು, ಇನ್ನು ತುಳಸಿನೂ ನಾನು ಆ ಮನೆಗೆ ಕೊಡೋಕ್ಕಿಲ್ಲ. ಹ್ಞೂ ಹ್ಞೂ ಬೇಡ ಕಣ್ಲ, ಈ ಮಾತು ಇಲ್ಲಿಗೆ ಬಿಟ್ಬಿಡು ಎಂದವನ ಮಾತು ಸೂರ್ಯನಿಗೆ ತಟ್ಟಿತ್ತು. ಏನು ಹಂಗಂದ್ರೆ ಲಕ್ಷ್ಮಿಯನ್ನು ನಾನು ಚೆನ್ನಾಗಿ ನೋಡ್ಕೊಳ್ತಿಲ್ವಾ ಹೇಳೋ? ಹೀಗೆಲ್ಲ ಮಾತಾಡಬೇಡ ಕಣೋ, ಕೇಶವ ಅವಳ ಮೇಲೆ ಜೀವಾನೇ ಇಟ್ಟಿದ್ದಾನೆ ಎಂದು ನುಡಿದ. ಚಂದ್ರ ಹೊರಗೆ ನಡೆದವನು ಇನ್ನು ಮುಚ್ಚಿಟ್ಟು ಪ್ರಯೋಜನವಿಲ್ಲ ಎಂದು ಹಿಂದೆ ಬಂದ ಸೂರ್ಯನಿಗೆ ಎಲ್ಲ ವಿಚಾರವನ್ನು ಹೇಳಿದ್ದ. ಈಗ ಅವನಿಗೆ ಅರ್ಥವಾಗಿದ್ದು, ಸ್ನೇಹಿತನಿಗೆ ಇಷ್ಟೊಂದು ಅವಮಾನ ಮಾಡಿದ ಅಪ್ಪನ ಮೇಲೆ ಕೋಪವಿದ್ದರೂ ಅವರ ವಿರುದ್ಧ ಎದುರಾಡುವಷ್ಟು ಧೈರ್ಯ ಇರಲಿಲ್ಲ. ಸೂರ್ಯ ಸಾಧು ಮನುಷ್ಯ. ಹ್ಞೂ, ನಿನ್ನಿಷ್ಟ, ಆದರೆ ನೀನು ಮನಸ್ಸು ಮಾಡಿದರೆ ಅವರಿಬ್ಬರನ್ನ ಒಂದು ಮಾಡ್ಬೋದು, ಮದುವೆ ಮಾಡಿಸ್ಬೋದು. ನಾನು ಲಕ್ಷ್ಮಿಯ ಕೈ ಬಿಡಲ್ಲ ಕಣ್ಲ. ಅಪ್ಪ ಹೇಳಿದ ಮಾತ್ರಕ್ಕೆ ನಾನು ಇನ್ನೊಂದು ಮದುವೆ ಆಗೋಕ್ಕಿಲ್ಲ. ನೀನು ಯೋಚನೆ ಮಾಡು, ಪ್ರೇಮಿಗಳನ್ನು ಸೇರಿಸು ಚಂದ್ರ ಎಂದವನು ಅಲ್ಲಿಂದ ಹೊರಟಿದ್ದ. ಆದರೆ ಚಂದ್ರ ಮಾತ್ರ ಅದಕ್ಕೆ ಮನಸ್ಸು ಮಾಡಲಿಲ್ಲ. ತುಳಸಿಗೆ ಭೈರವನ ಜೊತೆ ಮದುವೆ ಮಾತುಕತೆ ನಡೆಸಿದ್ದ. ಕೆಲವು ದಿನಗಳ ನಂತರ ರಾಧಾ ಮತ್ತು ಕೇಶವನ ಮದುವೆ ಅದ್ದೂರಿಯಾಗಿ ನಡೆದಿತ್ತು. ಲಕ್ಷ್ಮಿ ಮತ್ತು ನೀಲಮ್ಮನವರು ತಮ್ಮ ಮನೆಯ ಎರಡನೇ ಸೊಸೆಯನ್ನು ಆರತಿ ಮಾಡಿ ಮನೆ ತುಂಬಿಸ್ಕೊಂಡ್ರು. ರಾಧಾ ಜೊತೆ ಕೇಶವ ಮನಸ್ಸಿಲ್ಲದ ಮನಸ್ಸಿನಿಂದಲೇ ಎಲ್ಲ ಶಾಸ್ತ್ರವನ್ನು ಮುಗಿಸಿ ರಾತ್ರಿಯ ಊಟವನ್ನು ಮಾಡಿ ಯಾರಿಗೂ ಹೇಳದೆ ತನ್ನ ಗಾಡಿಯನ್ನು ತೆಗೆದುಕೊಂಡು ಊರಿನಿಂದ ಮೈಲಿ ದೂರದಲ್ಲಿರುವ ಸಾರಾಯಿ ಅಂಗಡಿಗೆ ಹೋಗಿ ಕಂಠಪೂರ್ತಿ ಕುಡಿದಿದ್ದ. ಇಲ್ಲಿ ಮನೆಯಲ್ಲಿ ರಾಧಾಳನ್ನು ಮೊದಲ ರಾತ್ರಿಗೆ ಸಿದ್ಧ ಮಾಡ್ತಿದ್ರೆ ಅಲ್ಲಿ ಕೇಶವ ಹುಚ್ಚನಂತೆ ಕುಡಿದು ತೂರಾಡಿ ಗಾಡಿ ಓಡಿಸ್ಕೊಂಡು ಹೋದವನು ಓಡಿಸಲು ಆಗದೆ ಒಂದು ಕಡೆ ನಿಲ್ಲಿಸಿದ್ದ.
ಇತ್ತ ಮನೆಯಲ್ಲಿ ಎಲ್ಲ ನೆಂಟರು ಮತ್ತು ಹಳ್ಳಿ ಜನರಿಂದ ತುಂಬ ಹೋಗಿತ್ತು. ತುಳಸಿ ಕೂಡ ಮದುವೆಯಲ್ಲಿ ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಓಡಾಡಿ ರಾತ್ರಿ 8 ಗಂಟೆ ಹೊತ್ತಿಗೆ ಎಲ್ಲರನ್ನ ಮಾತನಾಡಿಸಿ ಅಕ್ಕನಿಗೆ ಹೇಳಿ ತೋಟದಲ್ಲಿರುವ ತನ್ನ ಮನೆಗೆ ಹೊರಟಿದ್ಲು. ಚಂದ್ರ ಕೂಡ ಮಾವಯ್ಯನ ಮೇಲೆ ಕೋಪ ಮರೆತು ತನ್ನ ತಂಗಿ ಲಕ್ಷ್ಮಿ ಮನೆಯೆಂದು ಎಲ್ಲ ಕೆಲಸ ಮುಂದೆ ನಿಂತು ಮಾಡ್ತಿದ್ದ. ಸೂರ್ಯ ಬಂದವರನ್ನ ಮಾತಾಡಿಸುತ್ತಾ ನಿರತನಾಗಿದ್ದ. ಮನೆಗೆ ಹೊರಟು ನಿಂತ ತುಳಸಿಯನ್ನ ನೋಡಿದ ಚಂದ್ರ, ತುಳಸಿ ನೀನು ಹೋಗಿರು, ನನಗೆ ಹೊಸ ಕೆಲಸ ಇದೆ ಬಂಗಾರ, ನಾನು ಒಂದು ಗಂಟೆಯಲ್ಲಿ ಬರುವೆ ಎಂದು ಹೇಳಿದ್ದ. ದಿನ ಓಡಾಡುವ ದಾರಿ ಆದ್ದರಿಂದ ಅವಳಿಗೇನು ಭಯ ಇರಲಿಲ್ಲ. ಅವಳಿನ್ನೇನು ಮನೆಯೊಳಗೆ ಹೋಗುವಾಗ ಅಲ್ಲೇ ನಡೆದು ತೂರಾಡ್ತಿರೋ ಕೇಶವ ತನ್ನ ಗಾಡಿ ನಿಲ್ಲಿಸಿ ನಿಂತಿದ್ದ. ಅವನ ಹತ್ರ ಹೋಗಿ ಮಾತಾಡಿದರೂ ಉತ್ತರ ಕೊಡಲಿಲ್ಲ. ತೂರಾಡ್ತಾ ಬೀಳ್ತಿದ್ದವನನ್ನು ಹಿಡಿದವಳು ಅಕ್ಕಪಕ್ಕದಲ್ಲಿ ಯಾರಿಗಾದರೂ ಸಹಾಯಕ್ಕೆ ಕರೆಯಲು ಸುತ್ತಲೂ ನೋಡಿದ್ಲು. ಯಾರೂ ಆ ಕತ್ತಲಿನಲ್ಲಿ ಕಾಣಲಿಲ್ಲ. ತೋಟದ ಮನೆಗೆ ಕೈ ಹಿಡಿದು ಕರ್ಕೊಂಡು ಹೋದವಳು ಅವನನ್ನು ಇಲ್ಲೇ ಬಿಟ್ಟು ಗೌಡರ ಮನೆಗೆ ಹೋಗಿ ಯಾರನ್ನಾದರೂ ಕರ್ಕೊಂಡು ಬರೋಣ ಎಂದು ಯೋಚಿಸಿ ಅವನನ್ನು ರೂಮಿನೊಳಗೆ ಕರ್ಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿ ತಿರುಗಲು ಅವಳ ಸೆರಗು ಎಳೆದ ಕೇಶವ ಅವಳನ್ನು ಗಟ್ಟಿಯಾಗಿ ಹಿಡಿದು ಹಾಸಿಗೆ ಮೇಲೆ ಎಳೆದಿದ್ದ. ಅವಳ ಮೈ ಮೇಲೆ ಎರಗಿದವನು ತನ್ನ ನಿಯಂತ್ರಣ ಕಳೆದುಕೊಂಡಿದ್ದ. ತುಳಸಿ ಎಷ್ಟೇ ಕೂಗಿ ಅರಚಾಡಿದರೂ ಅವನಿಂದ ಅವಳನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳ ಮೈಯೆಲ್ಲ ಪರಚಿ ಎಳೆದಾಡಿದ ಕೇಶವ ಅಕ್ಷರಶಃ ರಾಕ್ಷಸನಾಗಿದ್ದ. ತುಳಸಿ ಒದ್ದಾಡಿ ಸೋತವಳ ನೋಡಿ ಮತ್ತೆ ಮುಂದುವರೆದಿದ್ದ. ಕೇಶವನ ಆಸೆಗೆ ಅವಳು ಬಲಿಯಾಗ್ತಾ ಹೋದ್ಲು. ಮದುವೆ ಮನೆಯಲ್ಲಿ ಕೇಶವ ಎಲ್ಲೂ ಕಾಣದೆ ಎಲ್ಲರೂ ಗಾಬರಿಯಾಗಿದ್ದರು. ಚಂದ್ರ ಸುತ್ತಮುತ್ತ ಹಳ್ಳಿಗೆ ಗಾಡಿ ತಗೊಂಡು ಹುಡುಕಲು ಹೋದರೆ ಸೂರ್ಯ ಮನೆಯ ಸುತ್ತಮುತ್ತ ಹುಡುಕಾಡ್ದ. ರಾತ್ರಿ ಕಳೆದರೂ ಚಂದ್ರ ಮನೆಗೆ ಬರಲಿಲ್ಲ. ಇಲ್ಲಿ ರಾತ್ರಿ ಪೂರ್ತಿ ಅವಳೊಂದಿಗೆ ಸೇರಿದ ಕೇಶವ ಜ್ಞಾನ ತಪ್ಪಿ ಮಲಗಿದ್ದ. ತುಳಸಿ ಅಳುತ್ತಾ ತನ್ನ ಬಟ್ಟೆ ತೊಟ್ಟು ಮೂಲೆ ಸೇರಿದ್ಲು. ರಾತ್ರಿಯೆಲ್ಲ ಕೇಶವನನ್ನು ಹುಡುಕಿದ ಮನೆಯವರೆಲ್ಲರೂ ತೋಟದ ಮನೆಯನ್ನ ಮರೆತಿದ್ರು. ಚಂದ್ರ ಕೂಡ ಅಲ್ಲಿ ಅವನು ಹೋಗಿರಲಾರ ಎಂದೇ ಭಾವಿಸಿ ಅಲ್ಲಿ ಹುಡುಕಲಿಲ್ಲ. ಸೂರ್ಯನಿಗೆ ಮಾತ್ರ ಯಾಕೋ ಅನುಮಾನ ಬಂದು ತೋಟದ ಮನೆ ಕಡೆ ಹೋದ. ಅದಾಗಲೇ ಮುಂಜಾನೆ 4 ಗಂಟೆಯಾಗಿತ್ತು. ಮನೆ ಮುಂದೆ ಇದ್ದ ಅವನ ಗಾಡಿಯನ್ನು ನೋಡಿ ಸೂರ್ಯ ಮನೆ ಹತ್ರ ಓಡ್ದ. ಮನೆಯ ಬಾಗಿಲು ಹಾಕದೆ ಕತ್ತಲಿದ್ದ ಮನೆಯೊಳಗೆ ಹೋಗಿ ಸೀದಾ ರೂಮಿನೊಳಗೆ ಲೈಟ್ ಹಾಕ್ದವನಿಗೆ ಕಂಡಂಥ ದೃಶ್ಯಕ್ಕೆ ಬೆಚ್ಚಿ ಬಿದ್ದ.
ತುಳಸಿ ಅಳುತ್ತಾ ಬಾವ ಎನ್ನಲು ಸೂರ್ಯ ಅವಳನ್ನ ಸಮಾಧಾನ ಮಾಡುತ್ತಾ ಅಲ್ಲಿ ನಡೆದದ್ದು ಅರಿತಿದ್ದ. ಅಲ್ಲೇ ಕುಸಿದು ಕುಳಿತಿದ್ದ. ಅಯ್ಯೋ ಕೇಶವ, ಎಂಥ ಕೆಲಸ ಮಾಡಿಬಿಟ್ಟೆ ಪಾಪಿ, ಅಲ್ಲಿ ಹೊಸದಾಗಿ ಮದುವೆಯಾಗಿ ಇಲ್ಲಿ ಈ ಹುಡುಗಿಯನ್ನ ಹಾಳು ಮಾಡಿದ್ಯಾ ಪಾಪಿ ಎನ್ನುತ್ತಾ ಅವನನ್ನು ಎಬ್ಬಿಸಲು ಅವನಿಗೆ ಪ್ರಜ್ಞೆ ಇರಲಿಲ್ಲ. ಸೂರ್ಯ ಮುಂದಿನದು ಯೋಚಿಸ್ದ. ಮಂಜೇಗೌಡರ ಮಗಳು ರಾಧಾ ಈ ವಿಷಯ ಗೊತ್ತಾದರೆ ನಿಜ ಕೇಶವನನ್ನ ಜೈಲಿಗೆ ಹಾಕಿಸ್ತಾಳೆ. ಇನ್ನು ಚಂದ್ರ ಇವನನ್ನ ಕೊಚ್ಚಿ ಹಾಕ್ತಾನೆ. ಮನೆಯ ಮರ್ಯಾದೆ ಗೌರವ ಎಲ್ಲವನ್ನ ಯೋಚಿಸಿದ ಸೂರ್ಯ ತನ್ನ ಜೀವದ ಗೆಳೆಯನಿಗೆ ಈ ವಿಚಾರದಲ್ಲಿ ಮೋಸ ಮಾಡ್ದ. ತಮ್ಮನ ಮೇಲಿನ ವ್ಯಾಮೋಹ ಅವನ ಕಣ್ಕಟ್ತು. ಹಾಗಾಗಿ ತುಳಸಿಗೆ ಕೈ ಮುಗಿದ ಸೂರ್ಯ ಈ ವಿಷಯ ಮುಚ್ಚಿಡಲು ಅವಳಿಂದ ಮಾತು ತೆಗೆದುಕೊಂಡು ಕೇಶವನನ್ನ ಅಲ್ಲಿಂದ ಮೆಲ್ಲ ಕರ್ಕೊಂಡು ಹೋಗಿದ್ದ. ಮನೆಯಲ್ಲಿ ಕೂಡ ಸುಳ್ಳು ಹೇಳಿದ್ದ. ಕೇಶವ ಅದೆಲ್ಲೋ ಸ್ನೇಹಿತರ ಜೊತೆ ಕುಡಿದು ಅಲ್ಲೇ ಮಲಗಿದ್ದ ಎಂದ. ಅವನ ಈ ವರ್ತನೆಗೆ ರಾಧಾ ಕೆಂಡಮಂಡಲವಾಗಿ ಮನೆಯಲ್ಲಿ ಪೂರ್ತಿ ರಾಧಾಂತ ಮಾಡಿದ್ಲು. ಆಗ ನೀಲಮ್ಮ ಮತ್ತು ಧರ್ಮಯ್ಯನಿಗೆ ಅವಳ ನಿಜರೂಪ ದರ್ಶನವಾಗಿತ್ತು. ಕೇಶವನನ್ನು ಅಲ್ಲಿಂದ ಮೆಲ್ಲ ಕರ್ಕೊಂಡು ಹೋಗಿದ್ದ. ಅವನಿಗೆ ತಿಳಿದಿತ್ತು ತಾನು ಮಾಡ್ತಿರೋದು ದೊಡ್ಡ ಅಪರಾಧವೆಂದು. ಮನೆಯಲ್ಲಿ ಕೂಡ ಸುಳ್ಳು ಹೇಳಿದ್ದ. ಮನೆಗೆ ಬಂದ ಕೇಶವನ ತಲೆಗೆ ನೀರು ಹಾಕಿ ನೀಲಮ್ಮ ಸ್ನಾನ ಮಾಡಿಸಿದ್ಲು. ರಾತ್ರಿ ನಡೆದ ಯಾವ ಘಟನೆಯೂ ಕೂಡ ಕೇಶವನಿಗೆ ನೆನಪಿರಲಿಲ್ಲ. ಸೂರ್ಯ ತನ್ನ ತಮ್ಮನ ಹತ್ರ ರಾತ್ರಿ ಎಲ್ಲಿದ್ದೆ ಎಂದು ಕೇಳಲು ಕೇಶವ ಏನೂ ನಡೆಯಲೇ ಇಲ್ಲ ಎನ್ನುವಂತೆ, ಗೊತ್ತಿಲ್ಲ ಅಣ್ಣ, ತಲೆ ತಿರುಗ್ತು, ಅಲ್ಲೇ ಎಲ್ಲೋ ಬಿದ್ದು ಎದ್ದೆ, ಕಣ್ಣು ಬಿಟ್ಟಾಗ ನಿನ್ನ ಕೈ ಹಿಡಿದು ಮನೆ ಬಾಗಿಲ ಬಳಿ ಇದ್ದೆ ಅಣ್ಣ ಎಂದಾಗ ಸೂರ್ಯನಿಗೆ ಆಘಾತವಾಗಿತ್ತು. ಆದರೆ ಈಗ ಅವನ ಹತ್ರ ಸತ್ಯ ಹೇಳುವಷ್ಟು ಧೈರ್ಯ ಇರಲಿಲ್ಲ. ಕಾರಣ ರಾಧಾ. ಕೇಶವ ಏನೋ ತುಳಸಿಗಾಗಿ ಜೀವ ಕೊಡ್ತಾನೆ, ಆದರೆ ರಾಧಾ ಇವನನ್ನು ಜೈಲಿಗೆ ಹಾಕ್ಸೋದು ಖಂಡಿತ. ಇದರಿಂದ ಕೇಶವ ಮತ್ತು ರಾಧಾ ಜೀವನ ಜೊತೆಗೆ ತುಳಸಿ ಜೀವನ ಕೂಡ ಹಾಳಾಗುತ್ತೆ ಎಂದುಕೊಂಡವನಿಗೆ ತಿಳಿದಿಲ್ಲ ಎಲ್ಲರೂ ಸೇರಿ ಅವಳ ಬದುಕನ್ನು ನಾಶ ಮಾಡಿಯಾಗಿತ್ತು. ಇನ್ನು ತನ್ನ ತಂದೆ ಧರ್ಮಯ್ಯ ಎದೆ ಒಡೆದು ಸತ್ತೇ ಹೋಗ್ತಾರೆ. ಅದು ಅಲ್ಲದೆ ಧರ್ಮಯ್ಯನಿಗೆ ವಿಷಯ ಗೊತ್ತಾದರೆ ಕೇಶವನನ್ನು ಮತ್ತು ತುಳಸಿಯನ್ನು ಸಾಯಿಸಲು ಹಿಂದೆ ಮುಂದೆ ನೋಡಲಾರ ಎಂದು ಈ ವಿಷಯವನ್ನು ಮುಚ್ಚಿಟ್ಟು ಮಹಾ ಅಪರಾಧ ಮಾಡಿದ್ದ.
ದಿನಗಳು ಉರುಳಿ ತುಳಸಿಗೆ ಮದುವೆ ಮುಂಚಿತವಾಗಿಯೇ ಗರ್ಭಿಣಿ ಎಂದು ತಿಳಿದು ಮದುವೆ ಕೂಡ ನಿಂತು ಹೋಯಿತು. ಪಾಪದ ಹುಡುಗಿಯ ಬದುಕು ನಾಯಿ ಮುಟ್ಟಿದ ಮಡಿಕೆಯಂತೆ ಆಗಿತ್ತು. ಚಂದ್ರ ಅವಳಿಗೆ ಹೊಡೆದು ಬಡೆದು ಅದೆಷ್ಟೇ ಕೇಳಿದರೂ ತುಳಸಿ ಮಾತ್ರ ಬಾಯ್ಬಿಡಲಿಲ್ಲ. ಲಕ್ಷ್ಮಿ ಕೂಡ ತಂಗಿಗೆ ಬುದ್ಧಿ ಹೇಳಿದರೂ ತುಳಸಿ ಹೇಳಲಿಲ್ಲ. ಅದು ಹೇಗೆ ಹೇಳ್ತಾಳೆ? ಒಬ್ಬ ಭಾವ ಶೀಲ ಕೇಳಿಸ್ದ, ಇನ್ನೊಬ್ಬ ಭಾವ ಅರ್ಜುನ್ ಹೆಸರು ಹೇಳಿ ಪ್ರಮಾಣ ತೆಗೆದುಕೊಂಡ ಎಂದು ಯಾವ ಬಾಯಿಯಲ್ಲಿ ತುಳಸಿ ಹೇಳ್ತಾಳೆ? ಚಂದ್ರ ಮಾನ ಮರ್ಯಾದೆಗೆ ಅಂಜಿ ಅವಳ ಕತ್ತಿ ಹಿಡಿದು ಹೊರಗೆ ಹಾಕಿದ್ರು. ಮಗುವಿನ ಅಪ್ಪ ಯಾರು ಎಂದು ಮಾತ್ರ ತುಳಸಿ ಬಿಲ್ಕುಲ್ ಹೇಳಲಿಲ್ಲ. ಮಗುವನ್ನು ತೆಗೆಸು ಎಂದರೂ ಅವಳು ಅದಕ್ಕೊಪ್ಪಲಿಲ್ಲ. ಮನೆಯಿಂದ ಹೊರಹಾಕ್ದ ತುಳಸಿನ ಕೈ ಹಿಡಿದು ಎತ್ತಿದ್ದ ಸೂರ್ಯಪ್ಪ ಅವಳ ಜೊತೆ ನಿಂತಿದ್ದ. ನಿಲ್ಲಲೇಬೇಕಿತ್ತು. ಕಾರಣ ಅವನ ಮಾತಿಗೆ ಬೆಲೆ ಕೊಟ್ಟು ಇಂದು ಕಷ್ಟ ಅನುಭವಿಸ್ತಿದ್ಲು. ಆದರೆ ಇನ್ನೊಂದು ಸತ್ಯ ತುಳಸಿಯ ಒಳಗಡೆ ಉರಿತಿತ್ತು. ಅದನ್ನು ಅರ್ಜುನ್ ಬಳಿ ಅವಳು ಹೇಳಿ ಇಟ್ಟಿದ್ಲು. ಪುಟ್ಟ ಮಗು ಮುಂದೆ ಚಿಕ್ಕಮ್ಮನಿಗೆ ಸಹಾಯ ಮಾಡುವೆ ಎಂದು ಮಾತು ಕೊಟ್ಟಿದ್ದ. ಅವನ ಮಾತಿನ ಮೇಲೆ ನಂಬಿಕೆ ಇತ್ತು. ತಾನು ಸತ್ರು ಅರ್ಜುನ್ ಮುಂದೆ ತನಗೆ ನ್ಯಾಯ ಒದಗಿಸಿಕೊಡುವ ಎಂದು ನಂಬಿದ್ಲು. ಕತೆ ಮುಂದುವರಿಯುತ್ತೆ. Thank you so much for watching.